ಓಕೆ, ಇವಾಗ ಘಾಟ್ ಸೆಕ್ಷನ್ ಎಲ್ಲ ಮುಗೀತು. ಜಸ್ಟ್ ಇವಾಗ ನೀರು ಬೇಕು ಅಂತ ಇದು ಮಾಡಿದ್ರು. 1 ಲೀಟ್ರ್ ಕೊಡಿ, 1 ಲೀಟ್ರ್ ಕೊಡಿ. ನೀರು ತೊಗೊಳ್ಳೋಣ ಅಂತ ತೊಗೊಂಡ್ವಿ, ನಿಲ್ಸಿದ್ವಿ ಗಾಡಿನ. ಸೊ ವೇಣುಣ್ಣಂಗು ಗಾಡಿ ಓಡಿಸಿ ಓಡಿಸಿ ಸ್ಟ್ರೈನ್ ಆಗಿ ಎಲ್ಲ ಸುಸ್ತಾಗಿ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಗಾಡಿ ಸೈಡ್ಗೆ ಹಾಕಿದ್ವಿ. ಮತ್ತು ಇನ್ನೊಂದೇನೆಂದರೆ ಅವ್ರು ಟ್ಯಾಬ್ಲೆಟ್ ಕುಡಿಬೇಕಾಗಿತ್ತು, ಆದ್ದರಿಂದ ನೀರು ತೊಗೊಳೋದು ಅದು ತುಂಬ ಇಂಪಾರ್ಟೆಂಟ್. ಮತ್ತು ದಾಹ ಆಗಿತ್ತಲ್ಲ ಎಲ್ಲರಿಗೂ, ತುಂಬ ಸ್ಟ್ರೈನ್ ಆಗಿ. ಸೊ ಬನ್ನಿ ಇವಾಗ ನೀರು ತೊಗೊಂಡು ಹೋಗೋಣ. ಇದೇನಂದ್ರೆ ಪಾಯಿಂಟು, ಘಾಟ್ ಸೆಕ್ಷನ್ ಎಲ್ಲ ಮುಗಿದ್ಮೇಲೆ ಎಲ್ಲರೂ ಗಾಡಿ ನಿಲ್ಲಿಸಿ ಟೀ ಕಾಫಿ ಕುಡಿಯೋರು ಟೀ ಕಾಫಿ ಕುಡಿತಾರೆ, ಅಭ್ಯಾಸ ಇರೋರು. ಮತ್ತು ಸ್ವಲ್ಪ ಜನ ರೆಸ್ಟ್ ಮಾಡ್ತಾರೆ ಡ್ರೈವ್ ಮಾಡಿರೋರು. ನಮ್ಮ ವೇಣುಣ್ಣಂಗೂ ಅಷ್ಟೇ ಡ್ರೈವ್ ಮಾಡಿ ತುಂಬ ಸ್ಟ್ರೈನ್ ಆಗಿ ಕಾರಲ್ಲಿ ರೆಸ್ಟ್ ಮಾಡ್ತಿದ್ದಾರೆ, ನೋಡ್ಬೋದು ನೀವು. ಅರ್ಜುನ್ ಬ್ರೋನು ಅಷ್ಟೇ ರೆಸ್ಟ್ ಮಾಡ್ತಾ ಇದ್ದಾರೆ. ಅವನು ಹೋಗಿ ಮಲ್ಕೊಂಡಿದ್ದಾನೆ. ಇಲ್ಲ ಇಲ್ಲ, ಫೋನ್ ನೋಡ್ತಾ ಇದ್ದಾನೆ ಅವನು, ಕರೆಕ್ಟು ಫೋನ್ ನೋಡ್ತಾ ಇದ್ದಾನೆ. ಇವಾಗ ಒಂದು 10-15 ಮಿನಿಟ್ಸ್ ರೆಸ್ಟ್ ಮಾಡಿ ಮತ್ತೆ ಇಲ್ಲಿಂದ ಹೊರಡೋದು. ಏನು ಆಲ್ಮೋಸ್ಟು ಇನ್ನೊಂದು ಏನಿಲ್ಲ ಅಂದ್ರೂ ಇನ್ನೊಂದು 80 ಕಿಲೋಮೀಟರ್ಸ್ ಅಪ್ರಾಕ್ಸಿಮೇಟ್ಲಿ ಮಂಗ್ಳೂರಿಗೆ ಇಲ್ಲಿಂದ. ಸೊ ಬನ್ನಿ ಹೋಗೋಣ. ಬನ್ನಿ, ಹೋಗಾದ್ಮೇಲೆ ಏನಾಗುತ್ತೆ ತೋರಿಸ್ತೀನಿ. Okay, bye. So ಇವಾಗ ಬಂದ್ವಿ ಅಣ್ಣ. ಎಂಟ್ರೆನ್ಸಲ್ಲಿ ಫಸ್ಟ್ ಟ್ಯಾಂಕ್ ಇದೆ. ಇವಾಗೆಲ್ಲ ಜಸ್ಟ್ ಬಂದ ತಕ್ಷಣವೇ ಏನಿಲ್ಲ, ರೂಮ್ ಕಡೆ ಬಂದು ಮಲ್ಕೊಂಡು ಎಲ್ಲ ಸ್ಟ್ರೈನ್ ಆಗಿಬಿಟ್ಟಿತ್ತು. ವೇಣುಣ್ಣಂಗು ಗಾಡಿ ಓಡಿಸಿ ಫುಲ್ ಕಾಲೆಲ್ಲ ನೋವು ಬಂತು ಅಂತ ಮಲ್ಕೊಂಬಿಟ್ರು. ಅರ್ಜುನ್ ಬ್ರೋನು ಅಷ್ಟೇ, ಜಾಸ್ತಿ ಮಾತಾಡೋಕ್ಕಾಗಲಿಲ್ಲ ಯಾರಿಗೂ. ಬಂದ ತಕ್ಷಣ ಎಲ್ಲರಿಗೂ ಸುಸ್ತಾಗ್ಬಿಟ್ಟಿತ್ತಲ್ಲ, ಫಸ್ಟು ಮಲ್ಕೊಂಬಿಟ್ರು ಎಲ್ಲರೂ. ಸೊ ನೆಕ್ಸ್ಟ್ ಎದ್ದ ಮೇಲೆ ಏನಾಗುತ್ತೆ ನೋಡೋಣ, ನಾನು ರೆಸ್ಟ್ ಮಾಡ್ತೀನಿ ಇವಾಗ.
ಓಕೆ, ಇವಾಗ ಸ್ಟೋರ್ ಮಾಡಿ ಟಿಫನ್ ಮಾಡ್ತಾ ಇದ್ದೀವಿ.
ಅಕ್ಕ ಅವ್ರು ಇನ್ನ
ಅಕ್ಕ ವಾಯ್ಸ್ ಕೊಡ್ತಿದ್ದಾರೆ.
ವಾಯ್ಸ್ ಓವರ್ ಕೊಡ್ತಿದ್ದಾರೆ. ಸೊ ವಿಡಿಯೋಗೆ.
ಓಕೆ, ಇವಾಗ ಟಿಫನ್ ಮಾಡಿಬಿಟ್ಟು ನಮ್ಮ ಆಂಟಿ.
ಟಿಫಿನ್ ಬಂದು ಇಡ್ಲಿ.
ಹಾಯ್.
ಆಂಟಿ ಬಂದ ತಕ್ಷಣ ಫುಲ್ ಖುಷಿ.
ಆಂಟಿ
ಇವಾಗ ಇನ್ನೊಂದು ಬೇಜಾರು ಏನಂದ್ರೆ ಆಂಟಿ ಆಚೆ ಹೋಗ್ತಿದ್ದಾರೆ.
ಹಾಗೆ ಅಕ್ಕ ಎಲ್ಲ ಇದ್ದಾರೆ, ಪರವಾಗಿಲ್ಲ. ಕವಿತಾ ಎಲ್ಲ ಇದ್ದಾರೆ. ಅವರು ನಾಳೆ, ಪ್ರವಿತಾ ನಾಳೆ ಬೆಳಿಗ್ಗೆ ಬೇಗ ಹೊರಡ್ತಾರೆ. ಮತ್ತೆ ಅವರು 10 ಗಂಟೆಗೆ ಹೋಗ್ತಾರ, 11 ಗಂಟೆಗೆ ಬಹುಶಃ.
ಇರಬೇಕು. ಇಲ್ಲ, ನಾವು ಬೇಗ ಹೊರಡ್ತೀವಿ.
ಹೌದಾ?
ಅದು ಇದು ಇವ್ರು ಇದ್ದಾರಲ್ಲ ಇನ್ಸ್ಪೆಕ್ಟ್ರು, ಅವ್ರ ಹತ್ರ ಸೈನ್ ಮಾಡಿಸ್ಕೊಂಡು ಹಂಗಿಂದ ಹಂಗೆ.
ಇಲ್ಲಿ.
ಅಲ್ಲಿ ಹೋಗ್ಬಿಟ್ಟು ಪಣಂಬೂರು.
ಪಣಂಬೂರಲ್ಲಿ, ಹೌದು, ಗೊತ್ತುಂಟು.
ಅಲ್ಲಿ ಹೋಗ್ಬಿಟ್ಟು ಹಂಗೆ ಹೊರಡ್ತೀವಿ ನಾವು. ನೀವು ಇವಾಗ ಹೋಗ್ತೀರಾ ಆಂಟಿ?
ಹೌದು, ನಾವು ಇವತ್ತು ಹೋಗುದು. ಇವತ್ತಂದ್ರೆ ಈಗ ಇವರು ಸಹ ಹೋಗ್ತಾರೆ, ಭಾವ ಸಹ ಸ್ವಲ್ಪ ಸಾಮಾನೆಲ್ಲ ಕೊಂಡೋಗ್ಲಿಕ್ಕೆ ಹಾಗೆ ಹೋಗ್ತಾರೆ.
ಓ, ಬಾವ ಬಿಡ್ತಾರೆ ನಿಮ್ಮನ್ನ?
ಹೌದು, ಅವರಿಗೆ
ಅಲ್ಲಿ ಇದು ಬಂಟ್ವಾಳ?
ಬಂಟ್ವಾಳ ಅಲ್ಲ, ಇದು ಮ್ಯಾರಮಜಲ್.
ದೂರ ಇಲ್ಲಿಂದ?
ಅಲ್ಲಿಂದ ಸ್ವಲ್ಪ, ಅಂದ್ರೆ ಬಂಟ್ವಾಳಕ್ಕೆ ಹೋದಾಗ ಈಚೆ ಅಡ್ಡ ತಿರುಗಬೇಕು, ಫರಂಗಿಪೇಟೆಯಿಂದ ಒಳಗೆ ಹೋಗ್ಬೇಕು. ಇಲ್ಲಿಂದ ಇಲ್ಲದ್ರೆ ನೀರ್ಮಾರ್ಗದಿಂದ ಹೋಗ್ಬೇಕು. ಎರಡು ರಸ್ತೆ ಉಂಟು ಹೋಗ್ಲಿಕ್ಕೆ.
ಸರಿ ಸರಿ, ನೀವು ಹುಷಾರು ಹೊರಟ್ ಬನ್ನಿ.
ಆಯ್ತಾಯ್ತು.
ಓಕೆ, ಅಕ್ಕ ಅವ್ರು ಬಂದಮೇಲೆ ಮತ್ತೆ ಸಿಗ್ತೀವಿ.
ಹಾ, ಅಕ್ಕ ಅವ್ರು ಮೇಲೆ ಇದ್ದಾರೆ.
ಇವರಿಬ್ರು
ಅವರನ್ನು ನೋಡಿದ್ದೇನೆ.
ನೀವು ನೋಡಿಲ್ವಾ?
ಇವನ್ ಗೊತ್ತಿಲ್ವಾ?
ಯೋಗಿ.
ಪ್ರಕಾಶ, ಸಾರಿ, ಇವನು ಯೋಗೇಶ.
ಯೋಗಿ.
ಪ್ರಕಾಶನನ್ನು ನೋಡಿದ್ದೇವೆ. ಅಲ್ಲ,
ನೀನೇ ಹೇಳಿದ್ದವಲ್ಲ ಪ್ರಕಾಶ ಅಂತ.
ನೀವೇ ಹೇಳಿದ್ರಿ ಈಗ ಪ್ರಕಾಶ್ ಅಂತ, ಹೌದು.
ಅವಾಗ್ಲೇ ಅಷ್ಟೇ ಆಂಟಿ ಪ್ರಕಾಶ.
ಅವತ್ತು ಪ್ರ್ಯಾಂಕ್ ಮಾಡಿದ್ದು ಅಜ್ಜಿಗೆ ಇವರೆಲ್ಲ.
ಇವರು ಇವರು ಇವರು.
ನೀವಾ?
ಅಜ್ಜಿಗೆ.
ಹೌದು. ಪ್ರಜ್ಞೆ ತಪ್ಪಿದಾಗೆಲ್ಲ ಮಾಡಿದ್ದು, ಹೌದು. ಅದು ಇವರನ್ನು
ಪೆಟ್ಟು ಬೀಳಿತು ತುಂಬಾ.
ಆಕ್ಟಿಂಗ್ ಒಂದು ಬರಲ್ಲ ಅಷ್ಟೇ ಪಾಪ.
ಬಿಸಿ ಇಲ್ಲ.
ಹಾಯ್ ಅಕ್ಕ.
ನಿನ್ನನ್ನು ನೋಡ್ಲಿಕ್ಕೆ ಆಗಲ್ಲ ನನಗೆ.
ವಿಜಯ್ ಸಂಗೊಂದು ಅಲ್ಲೇ.
ಅಲ್ಲ.
ಅಕ್ಕ, ನಾನು
ನೀನ್ ಚೆನ್ನಾಗಿ.
ನೀವು ಸರಿ
ನಾನ್ ಚೆನ್ನಾಗಿಲ್ವಾ ಅಕ್ಕ ಹಾಗಾದ್ರೆ?
ಇಲ್ಲ, ಇವಾಗ
ಎಲ್ಲ ಬಿಟ್ಟು.
ಹೌದು.
ಆ ಗಡ್ಡ ಎಲ್ಲ ಬಿಟ್ಟಿರೋದು ಇವನ್ ಕಾರಣ.
ಎಂತ?
ಗಡ್ಡ ಬಿಟ್ಟಿರೋದು
ಅಕ್ಕ ಫುಲ್ ಸಣ್ಣ ಆಗ್ಬಿಟ್ಟವ್ರೆ.
ಹೌದು ಅಕ್ಕ, ನೀವು ಸಣ್ಣ
ಇಲ್ಲ, ಎಂತ?
ನಿಜ ಸಣ್ಣ ಆಗಿದ್ದೀರಾ.
ಬ್ರೇಕ್ಫಾಸ್ಟ್ ಮಾಡಿದ್ರಾ?
ನೀವು
ಟಿಫನ್ ಮಾಡಲ್ವಂತೆ?
ಇಲ್ಲ, ಮಾಡ್ತೀನಿ.
ಟಿಫನ್ ಮಿಸ್ ಮಾಡ್ಬಿಡಿ ಅಕ್ಕ, ಟಿಫನ್ ಎಲ್ಲ ಮಾಡಿ.
ಟಿಫನ್ ಮಾಡಿ.
ಇಲ್ಲ, ತಂದ್ರ ಏನಾದ್ರು ಅದು ಮನೆ ತಿಂದು ಬೋರ್ ಆಯ್ತಾ?
ನಿಮ್ಗೆ ಏನ್ ಬೇಕು ಬನ್ನಿ, ನಾನು ಕೊಡ್ತೀನಿ, ಕರ್ಕೊಂಡೋಗಿ. ಬನ್ನಿ ಹೋಗೋಣ ಮತ್ತೆ.
ಎಷ್ಟೊತ್ತಿಗೆ ಬಂದ್ರಿ?
5:30 ಬಂದ್ವಿ.
5:30 ಆಯ್ತಾ?
ಇಲ್ಲಿ
ಅಷ್ಟು ಬೇಗ ಬೇಗ ಯಾಕೆ ಹೊರಟಿದ್ದು?
ಇವರು
ನೈಟಿಗೆ ಇದಾಗ.
ಹಾ ಪ್ರಿಯಾ, ಬೇಗ ಹೊರಟಿದ್ದಾರೆ, ಮಧ್ಯದಲ್ಲಿ ಮಲಗಿದಾರಂತೆ ಖಾಲಿ ಕೆಲಸ ಇಲ್ಲ ಅವರಿಗೆ.
ಇಲ್ಲ, ಅಲ್ಲಿ ಸ್ವಲ್ಪ ಬೆಳಿಗ್ಗೆ ನಾವು ನಿದ್ದೆ ಮಾಡಿಲ್ವಲ್ಲ ನಿನ್ನೆಲ್ಲ, ಸೊ ನಿದ್ದೆ ಬಂದ್ಬಿಟ್ಟು ತುಂಬಾ, ಸೊ ಅದಕ್ಕೆ.
ಇವನ್ ಬೇರೆ ಸ್ವಲ್ಪ ಮೂಡೌಟ್ ಮಾಡ್ಬಿಟ್ಟ.
ಯಾಕೆ?
ಇಲ್ಲ.
ಹಾಡಾಡೋ ಅಂದ್ರೆ ಆಡ್ತಿಲ್ಲ.
ಹಾಡು ಹಾಡೋದ್ರೆ ಆಮೇಲೆ
ದಾರಿ ಉದ್ದಕ್ಕೂ ಬೈಕಂಡು ಒಂದ್ ಕಡೆ ಬೇಜಾರಾಗ್ಬಿಟ್ಟ. ಎಲ್ಲರ ಮೇಲೆ ಎಗ್ರಾಡ್ದ ಒಂದ್ 10 ನಿಮಿಷ. ಆಮೇಲೆ ಅವನ ಮೇಲೆ ಅವನಿಗೆ ಬೇಜಾರಾಯ್ತು.
ಏನಕ್ಕ ನೊಣ?
ನೋಡ,
ಹ್ಞೂ, ಅವಾಗಿಂದ ಜಾಸ್ತಿ ನೊಣ ಆಗ್ಬಿಟ್ಟಿದೆ.
ಬ್ಯಾಟ್ ಬನ್ನಿ.
ಅದು ಮಳೆಗೆ ಹಾಗೆ ಅಲ್ಲ ಇಲ್ಲಿ.
ಓಕೆ, ಇವಾಗ ನಮ್ಮ ಅಕ್ಕ ಬಂದರು, ಮಾತಾಡಿ ಖುಷಿ ಆಯಿತು.
ಇಲ್ಲ ಮಾತಾಡ್ತಿದೀವಿ.
ಆಮೇಲೆ ಇನ್ನೂ ಮಾತಾಡ್ತೀವಿ, ಇವತ್ತೆಲ್ಲ ಮಾತಾಡ್ತೀವಿ, ಖುಷಿ ಮಾಡ್ಕೊತೀವಿ. ಖುಷಿ ಮಾಡಿಕೊಂಡು ಜಾಸ್ತಿ ಖುಷಿ ಮಾಡ್ಕೊತೀವಿ.
ಹೌದು, ಇವನಿಂದ ಸ್ವಲ್ಪ ಮೂಡೌಟಾಗಿತ್ತು ಕಾರಲ್ಲಿ.
ಇವನಿಂದ ಸ್ವಲ್ಪ ಮೂಡೌಟ್ ಆಯಿತು ಕಾರಲ್ಲಿ ಬರ್ಬೇಕಾದ್ರೆ.
ಇವನಿಂದ ಯಾವಾಗಲೂ ಮೂಡೌಟೆ, ಅದು ಇದೇನು ಫಸ್ಟ್ ಟೈಮ್ ಅಲ್ಲ.
ಸರಿಯಾ, ಯಾವಾಗಲೂ ಆಚೆ ಬಂದಾಗೆಲ್ಲ ಇವನಿಂದ ಮೂಡೌಟು. ಸೊ ಹೊಡಿದೇ ಮಿಸ್ ಆಗಿರೋದು ಇವತ್ತೇ. ಇವತ್ತು ಮಿಸ್ ಆದ, ಬಟ್ ಹೋಗೋಷ್ಟರಲ್ಲಿ ಕೊಡ್ತೀನಿ.
ಆದರೆ ಯೋಗಿನೂ ಸ್ವಲ್ಪ ಇದು ಯೋಗಿನೂ ಭೇದ ಭಾವ ಮಾಡ್ಬಿಟ್ಟ ಸ್ವಲ್ಪ.
ಪ್ರಸಾದ ಪೇಮೆಂಟ್ ಕೊಡ್ತೀನಿ. ಇಲ್ಲ, ಆ್ಯಕ್ಚುಲಿ ತಂದಿಟ್ಟಿದ್ದೆ ಯೋಗಿ.
ಅಲ್ಲ ಅಲ್ಲ, ಭೇದ ಭಾವ ಬೇರೆ ಮಾಡ್ಬಿಟ್ಟ,
ಇವನು ಭೇದ ಭಾವ ಮಾಡಿದ್ದಾರೆ.
ಭೇದ ಭಾವ ಮಾಡಿದ್ದಾನೆ.
ಇವರಿಬ್ರು ಮಾತ್ರ ಬ್ರಷ್ ತಗೊಂಡಿದ್ದಾರೆ, ನಮ್ಮಿಬ್ರು ಬ್ರಷ್ ತಂದಿಲ್ಲ.
12.
ಸೊ ಇವ್ರಿಗಿದೆ ಸ್ವಲ್ಪ
ಅದಕ್ಕೆ ನಾ ಅವ್ರಿಗೂ ಬ್ರಷ್ ಕೊಡ್ಲಿಲ್ಲ ನಾವು.
ಇದೆ ಇವರಿಬ್ರಿಗೆ. ಹಬ್ಬ ಹಬ್ಬ
ಯೋಗಿ ಹಬ್ಬ
ಸ್ಪ್ರೇ ಮಾಡಿದ್ದಿಲ್ವಾ? ಸ್ಪ್ರೇ ಯಾವ್ದು?
ಯೋಗಿ
ಸಾಬೂನಂತೆ.
ವಜ ಇವನ ಹೆಸರು ಪ್ರಕಾಶ.
ಯಾ ಸ್ಟ್ರೈಟ್ನಿಂಗ್ ಎಲ್ಲ ಮಾಡಿಸ್ಕೊಂಡ್ರೆ ಪ್ರಕಾಶ
ಯೋಗಿ.
ವಜ
ಏಯ್ ಪಜ್ಜ ಅಲ್ಲಾಡ್ಬೇಡ ಜಾಸ್ತಿ. ಓಕೆ, ಒಂದು ಎಲ್ಲ ಬಂದು ಊಟ ಎಲ್ಲ ಆಯ್ತು. ಮಧ್ಯಾಹ್ನ ಊಟ ಮಾಡ್ಬಿಟ್ಟು ಹಂಗೆ ಮಲಗ್ಬಿಟ್ಟಿದ್ವಿ ಸ್ವಲ್ಪ ಹೊತ್ತು.
ಮಲಗ್ಬಿಟ್ಟಿದ್ವಿ ಅಂದರೆ
ಸ್ವಲ್ಪ ಹೊತ್ತು ಮಲ್ಗೋದಲ್ಲ, ನೈಟ್ ಎಷ್ಟು 7 ಗಂಟೆ ಆಯ್ತು.
ಮಲಗಿದೀವಿ ಅಂದರೆ ಪಜ್ಜು ಹೊಟ್ಟೆ ದಪ್ಪ ಆಗಷ್ಟು ಮಲಗಿದ್ವಿ. ನಾವಿಂದ ಕಾಮಿಡಿ ಮಾಡ್ತಾ ಇದ್ದೆ ಪಜ್ಜಿಗೆ.
ತುಕಡಿ ಗಿಕಡಿ ಎಲ್ಲ ತಿನ್ಬಿಟ್ಟವನೆ.
ಪಜ್ಜು ತುಕಡಿ ಎಲ್ಲ ತಿನ್ಬಿಟ್ಟವನೆ.
ಅವನು ಅವನು ಅವನು
ಅವನು.
ರಾಯ ತುಕಡಿ ರಾಯಿ ತಿನ್ಬಿಟ್ಟಿದ್ಯಲ್ಲ ಎಲ್ಲ.
ಮತ್ತು ಅಕ್ಕವ್ರು ಇವಾಗ ಪಾಪ ವೀಡಿಯೋ ಮಾಡ್ತಿದ್ದಾರೆ, ಡಿಸ್ಟರ್ಬ್ ಮಾಡೋದು ಬೇಡ ನಾವೇ. ಅದಕ್ಕೆ ಇಲ್ಲಿ ಬಂದು ಕೂತಿದ್ದೀವಿ ಇವಾಗ ಸ್ವಲ್ಪ ಹೊತ್ತು. ಈಗ ತಾನೇ ಎದ್ದು ಬಂದು ಕೂತ್ಕೊಂಡ್ವಿ. ಮತ್ತು ನನ್ನ ಫೋನ್ ಚಾರ್ಜಿಂಗ್ ಇಡೋ ಅಂದರೆ ಚಾರ್ಜಿಂಗ್ ಇಟ್ಟಿಲ್ಲ ಈ ಮಾನವ.
ಅವ್ರು ಇಟ್ಟಿದ್ರು, ನಾನು ತಗೊಂಡೋದೆ ಅನ್ನಲ್ಲ.
ಇವನ್ ತಗೊಂಡೋದ.
ಏ ಫುಲ್ ಆಗಿತ್ತಂತಲ್ಲ ಚಾರ್ಜಿಂಗ್.
ಅದು ವೈಟ್ ಲೈನ್ ಕಾಣ್ತಿತ್ತಲ್ಲ, ಅದು ಫುಲ್ ಅನ್ಕೊಂಡೆ, ನಂಬರ್ಸ್ ನೋಡಿಲ್ಲ. ಅವು
ಅಕ್ಕ ಬಂದ್ರಿ ಈಗ.
ಅಕ್ಕ ಅವ್ರು ಈಗ ಆಚೆ ಬಂದರು. ಓಕೆ, ಆಮೇಲೆ ಸಿಗ್ತೀವಿ ಅಕ್ಕ ಅವ್ರ ಜೊತೆ.
ಓಕೆ, ಆಮೇಲೆ ಸಿಗ್ತೀವಿ. ಮತ್ತು ನಿಜವಾಗ್ಲೂ ಇಲ್ಲಿ ವಾತಾವರಣ ತೋರಿಸಿ ಎಷ್ಟು ಚೆನ್ನಾಗಿದೆ ಅಂದರೆ.
ತುಂಬ ಚೆನ್ನಾಗಿತ್ತು ಆ ಮನೆಗಿರೋ, ಇದು ತುಂಬ ಚೆನ್ನಾಗಿ.
ನೋಡಿ, 7 ಗಂಟೆ ಆದರೂ ಇನ್ನೂ ಕತ್ಲೆ ಆಗಿಲ್ಲ ಈ ಕಡೆ ಒಂಚೂರು.
ಏನು ಬೀಳಿಸ್ದೆ?
ಇಲ್ಲ, ವಿಡಿಯೋ ಮಾಡ್ಕೊಂಡು ಕೆಳಗಡೆ ನೋಡಲಿಲ್ಲ, ಪ್ಲಾಸ್ಟಿಕ್ದು ಮಗ್ಗಿತ್ತು ಅದಕ್ಕೆ.
ಓಕೆ, ಆಮೇಲೆ ಸಿಗ್ತೀವಿ.
ನಾನೇನು ಮಾಡ್ತೀನಿ, ಇನ್ಸ್ಟಾದಲ್ಲಿ ರಿಪ್ಲೈ ಮಾಡ್ತೀನಿ. ಕೆಲವರು ಇವಾಗ ಆಲ್ರೆಡಿ ನೋಡಿ ಬಂದಿದ್ದೀವಲ್ಲ, ಆಲ್ರೆಡಿ ಸ್ಟಾರ್ಟ್ ಮಾಡ್ಕೊಬಿಟ್ಟವ್ರೆ. To get more subscribers for YouTube I guess by meeting Priya. ನಿಮ್ಮಂಥವರೆಲ್ಲ ಎಲ್ಲಿರ್ತೀರೋ ಏನೋ, ಅದಕ್ಕೆ ಕರೆಕ್ಟ್ ಯಾರಿಗೂ ಹೇಳ್ಬಿಡಿ, ಟಾಪ್ ಸೀಕ್ರೆಟ್ ಅಂತ.
ಓಕೆ, ಇಂಥವರೆಲ್ಲ ಇರ್ತಾರೆ ಬಿಡು, ಲೂಸ್ ನನ್ನ ಮಕ್ಕಳು, ಲೂಸ್ಗಳು ಅವರು. ಓಕೆ, ಆಮೇಲೆ ಸಿಗ್ತೀವಿ ನಿಮಗೆ.
ಇವ್ರನ್ನೆಲ್ಲ ನೋಡಿ ಎದ್ರುಕೊಂತಾರೆ, ಅವರೇ ಇವ್ರನ್ನ ನೋಡಿ ಎದ್ರುಕೊಳ್ಳೋದು.
ಹೇಗೆ
ಎಲ್ಲ ಸೇರಿ ಹಳೆ ವ್ಲಾಗ್ಸು ಮತ್ತು ಶಾರ್ಟ್ಸು ಎಲ್ಲ ನೋಡಿ ಇಷ್ಟೊತ್ತು. ಈಗ ಅಕ್ಕ ಮೆಲ್ಕು ಹಳೇದೆಲ್ಲ ನಮ್ಮ ಹಳೆ ವಿಡಿಯೋಸ್ ಎಲ್ಲ ನೋಡ್ಕೊಂಡು ಇವ್ರಿಗೆಲ್ಲ ತೋರಿಸ್ತಿದ್ವಿ.
ಮೆಲ್ಕು ಹಾಕಿದ್ವಿ, ಮೆಲ್ಕು. ಆಮೇಲೆ ಇವಾಗ ಒಬ್ಬೊಬ್ಬರಾಗಿ ಸ್ನಾನ ಮಾಡಿಕೊಂಡು ಇಲ್ಲಿ ಬಂದರೆ ಸಾಯಂಕಾಲದ ಹೊತ್ತು ಗೊತ್ತಲ್ಲ ಪದ್ಧತಿ, ಬೆಳಿಗ್ಗೆ ಹೊತ್ತು ಸ್ನಾನ ಮಾಡಿಕೊಂಡು ಸೊ ಊಟ ಮಾಡಿ ಮಲಗೋದು.
ಬೆಳಿಗ್ಗೆ ಹೊತ್ತಾ? ರಾತ್ರಿ ನೀನ್ ಬೆಳಿಗ್ಗೆ ಹೊತ್ತು ಅಂದಿದ್ದು.
ರಾತ್ರಿ ಹೊತ್ತು.
ಬೆಳಿಗ್ಗೆ ಹೊತ್ತಲ್ಲ? ಹಾಂ, ಓಕೆ ಸರಿ. ನೈಟ್ ಹೊತ್ತು ಸ್ನಾನ ಮಾಡಿಕೊಂಡು ಟಿವಿ ನೋಡಿಕೊಂಡು ಊಟ ಮಾಡಿಕೊಂಡು ಮಲ್ಕೊಳ್ಳೋದು. ಸೊ ನಾಳೆ ನಾವು ಹೊರಡೋದು ಈಗ ಅಲ್ವಾ? ನಾಳೆ ಬೆಳಿಗ್ಗೆನೇ ಹೊರಡ್ತೀವಿ ನಾವು.
ನಾಳೆ ಅಕ್ಕವ್ರಿಗೂ ಏನೋ ಕೆಲಸ ಇದೆ, ಸೊ ಅವರು ಆಚೆ ಹೋಗ್ತಿದ್ದಾರೆ, ನಾವು ಬ್ಯಾಕ್ ಟು ಬ್ಯಾಂಗ್ಳೂರ್ ನಾಳೆ.
ಹೊರಡ್ತೀವಿ ಸೊ ಓಕೆ, ಇವಾಗ ಸ್ನಾನ ಮಾಡಿಕೊಂಡು ಆಮೇಲೆ ಸಿಗ್ತೀವಿ. ಕೊಡಿ ಅವನು ಪಾಪ, ನೀನು ಕೊಡ್ತಿದ್ಯಾ?
ಚಿತ್ರ ಕೇಳು ಮಗ ಹಿಂಸೆ.
ವಿನು, ಏನು ಮಾಡ್ತಿದ್ಯಾ? ಏನು ಮಾಡ್ತಿದ್ಯಾ?
ಬರೀತಿದ್ದೀವಿ.
ಎಷ್ಟು ಪೇಜ್ ಬರಿಬೇಕು?
570 questions ಬರೀಬೇಕು.
570 ಕ್ವಶನ್ಸ್ ಬರಿಬೇಕಾ ವಿತ್ ಆನ್ಸರ್ಸು? ಎಷ್ಟು ಬರ್ದಿದ್ಯಾ ಈಗ?
290.
290 ಬರ್ದಿದ್ಯಾ? ಇನ್ನೆಷ್ಟು ಬರಿಬೇಕು?
370.
ಇವತ್ತು ಎಷ್ಟು ದಿನದಲ್ಲಿ ಕೊಡಬೇಕು?
ಮಂಡೇ.
ಮಂಡೇ ಕೊಡಬೇಕು.
ಎಕ್ಸಾಮ್ ಅಲ್ಲ, ನಂದಲ್ಲ, ಫ್ರೆಂಡಿದ್ದು. ನಂದೆಲ್ಲ ಆಗಿದ್ದು.
ಮತ್ತು ನಿನ್ನ ಫ್ರೆಂಡಿಗೆ ಬರ್ಕೊಡ್ತಾ ಇದೆಯಾ ನೀನು, ಯಾಕೆ?
Best friend ರೋ ಇಲ್ಲ ಇದೆ, ಹೆಲ್ಪ್ ಮಾಡ್ತಾನೆ. ನಾನು ತುಂಬ ಹೆಲ್ಪ್ ಮಾಡ್ತೇನೆ ನಾನು.
ಸರಿ ಸರಿ, ಸಾಕು ಬಿಡು, ಆಮೇಲೆ ಬರಿ. ಅವನಿಗೂ ಹೇಳು ಸ್ವಲ್ಪ ಬರಿ ಅಂತ.
ಸ್ಲೋ ಬರೀತು, ಅದಕ್ಕೆ ನಂಗೆ ಕೊಟ್ಟಿದ್ದೆ.
ವಿಡಿಯೋ.
ಲೈಟ್ ಆನ್ ಮಾಡಿ ವಿಡಿಯೋ.
ಓಕೆ, ಇವಾಗ ಊಟ ಎಲ್ಲ ರೆಡಿ ಆಗಿದೆ.
तुझे ರೈಸ್ नहीं, तुझे ये ರೈಸ್.
ಅಕ್ಕ, ಮತ್ತೆ ಏನು ಸಮಾಚಾರ ಅಕ್ಕ? ಸೊ ನಾಳೆ ಹೊರಡ್ತೀವಿ ನಾವು. ಅಕ್ಕ ಅವರು ಅಷ್ಟೇ ನಾಳೆ ಫಂಕ್ಷನ್ಗೆ ಹೋಗ್ತಿದ್ದಾರೆ.
ಹೌದು.
ಏನು ಸರಿ, ಹೌದು.
ಅದೆಲ್ಲ ನಿಮಗೆ ತೋರಿಸ್ತಾರೆ.
ಎಂತ?
ಫಂಕ್ಷನ್.
ಫಂಕ್ಷನ್ ಎಲ್ಲಿ ಹೋಗ್ತಾರೆ ಏನು ಅದೆಲ್ಲ ಅಕ್ಕ ವಿಡಿಯೋದಲ್ಲಿ ಬರುತ್ತೆ ನೋಡಿ.
ಹೌದು, ನಾವು ತೋರಿಸುದಿಲ್ಲ, ವೆಂಕಿ ಅರ್ಜುನ್ ಬಂದು ತೋರಿಸ್ತಾರೆ.
ಅಯ್ಯೋ, ಎಂಥ ಕಾಮಿಡಿ, ಎಂಥ ಕಾಮಿಡಿ ಮಾಡ್ಬಿಟ್ರು.
ನಗಡು ನಗಡು ವೆಂಕಿ.
ಅಯ್ಯಯ್ಯೋ, ಕಾಮಿಡಿ. ಓಕೆ, ಇವಾಗ ಊಟ ಎಲ್ಲ ಮಾಡಾದ್ಮೇಲೆ ಮತ್ತೆ ಸಿಗುವ.
ಎಲ್ಲಿ?
ಇಲ್ಲೇ.
ಇಲ್ಲಿ ಸಿಗುವ. ಓಕೆ, ನೀವು ಇರ್ತೀಯಲ್ಲ ಸಿಗ್ಲಿಕ್ಕೆ?
ಹಾಂ, ಈಗ ಇರ್ತೀನಿ ಸಿಗೋಕ್ಕೆ.
ಈಗ ಸರಿ ತರ ನೋಡ್ಬೇಕು ಊಟ ಆದ್ಮೇಲೆ.
ಸರಿ ಇರ್ತೀನಿ, ತುಂಬ ಚೆನ್ನಾಗಿರ್ತೀನಿ.
ಯಾರು ವೆಂಕಿ ಮಾತ್ರ ಇದು ಡೌಟ್.
ಇಲ್ಲ, ನಾನು ಇರ್ತೀನಿ ಬಾಬಾ.
ಡೈಲಿ ಡೋಸ್ ಅದು.
ಓಕೆ, ನನ್ನ ಬಗ್ಗೆ ತುಂಬ ಮಾತಾಡ್ತಾರೆ, ಆಮೇಲೆ ಸಿಗ್ತೀನಿ ನಾನು.
ಫ್ಯಾನ್ ಆಫ್ ಮಾಡಿ.
ಯೂಸ್ करता म्हणून वयर. Bye bye.